ತಾತ ಹೊರಗಡೆ ಕೂತಿರುತ್ತೆ. ಮೊಮ್ಮಗಳು ಅಲ್ಲಿಗೆ ಚಿಕ್ಕ ಬಟ್ಟೆ ಹಾಕೊಂಡು ಬಂದು ನಿಂತ್ಕೊಂಡು ಹೊರಗಡೆ ನೋಡ್ತಾ ಇರ್ತಾಳೆ. ಅದನ್ನ ನೋಡಿ ತಾತನಿಗೆ ಒಂಥರ ಕಸಿವಿಸಿ ಆಗುತ್ತೆ. ಇವಳು ಯಾಕೆ ಇಷ್ಟು ಚಿಕ್ಕ ಬಟ್ಟೆ ಹಾಕವಳೆ ಅಂದ್ಕೊಂಡು ಮೊಮ್ಮಗಳನ್ನ ಹತ್ರ ಕರೆಯುತ್ತೆ.
ಏ ಪಾಪು, ಪಾಪು, ಬಾಮ್ಮ ಇಲ್ಲಿ.
ಏನ್ ತಾತ ಕರೆದಿದ್ದು?
ಬಾ ಇಲ್ಲಿ, ಇಲ್ಲಿ ಪಕ್ಕದಲ್ಲಿ ಕುತ್ಕೋ.
ಯಾಕೆ, ಅದೇನ್ ಹೇಳ್ರಿ?
ಅಲ್ಲಮ್ಮ, ಏನು ಇಷ್ಟು ಚಿಕ್ಕ ಚಿಕ್ಕ ಬಟ್ಟೆ ಎಲ್ಲ ಹಾಕ್ಕೊಂಡು ಓಡಾಡ್ತೀಯಲ್ಲ?
ಯಾಕೆ ತಾತ, ನನ್ನ ಡ್ರೆಸ್ಗೆ ಏನಾಗಿದೆ? ಅದೇ ಗಂಡು ಹುಡುಗರು ಯಾವ್ದು ಹಾಕೊಂಡ್ರು ಎಷ್ಟೊತ್ತು ಬಂದ್ರು ಅವ್ರನ್ನೇನು ಕೇಳಲ್ಲ, ಹೆಣ್ಮಕ್ಳಿಗೆ ಮಾತ್ರ ಯಾಕೆ ಈ ತರ ಕೇಳ್ತೀರಾ ನೀವು?
ಬಾ ಇಲ್ಲಿ, ಬಾ ಇಲ್ಲಿ, ನನ್ನ ಪಕ್ಕ ಕುತ್ಕೋ, ಬಾ ಇಲ್ಲಿ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು. ಕಬ್ಬಣನ ನಾವು ಎಲ್ಲಿಡ್ತೀವಿ?
ಯಾಕೆ ತಾತ, ಅದನ್ನ ಹೊರಗಡೆ ಎಲ್ಲಾದ್ರೂ ಇಡ್ತೀವಿ.
ಅದೇ ಚಿನ್ನನ ಎಲ್ಲಿಡ್ತೀವಿ ಮಗ?
ಅದು ಬೀರೋಲಿ, ಬ್ಯಾಂಕಲ್ಲಿ ಸೇಫ್ ಆಗಿ ಇಡ್ತೀವಿ.
ಅಂದರೆ ಗಂಡ್ಮಕ್ಳು ಕಬ್ಬಣ ಥರ, ಅವ್ರನ್ನ ಯಾರು ಎತ್ಕೊಂಡೋಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದೇ ಹೆಣ್ಮಕ್ಳು ಚಿನ್ನ ಥರ, ನಾವು ಹುಷಾರಾಗಿ ನೋಡ್ಕೊಬೇಕು, ಅದನ್ನು ಭದ್ರವಾಗಿ ಇಟ್ಕೋಬೇಕು. ಅರ್ಥ ಆಯ್ತಾ?
ಸರಿ ತಾತ. ಗೊತ್ತಾಯ್ತಾ ಹೆಣ್ಮಕ್ಳು ಏನು ಹೇಗೆ ಹೇಗಿರ್ಬೇಕು ಅಂತ? ಅದೇ ಅದಕ್ಕೆ ದೊಡ್ಡವ್ರು ಹೇಳೋದು ನಾವು ಹೆಂಗಿರ್ಬೇಕು ಅಂತ. ಅದ್ರ ಥರ ನಾವು ನಡ್ಕೊಳ್ಳೋಣ. ಏನಂತೀರಾ ಫ್ರೆಂಡ್ಸ್?
ಅಜ್ಜಿ, ಅಪ್ಪಾಜಿ, ಮಗಳಿಗೆ ಏನಾದರೂ ಹೇಳಿದ್ರಾ?
ಯಾಕಮ್ಮ, ಏನಾದರೂ ಹತ್ಕೊಂಡು ಗಿತ್ಕೊಂಡು ಬಂದ್ಲಾ? ಏನು ವಿಷಯ? ನಾನೇನು ಆ ಥರದ್ದೇನು ಹೇಳಿಲ್ವಲ್ಲ.
ಇಲ್ಲ ಅಪ್ಪಾಜಿ, ಡ್ರೆಸ್ ಕೇಳ್ತಾ ಇದ್ಲು ಚೂಡಿದಾರ್ನ. ಅದಕ್ಕೆ ನನ್ಗೆ ಶಾಕ್ ಆಯಿತು, ನೀವೇನಾದರೂ ಹೇಳಿದ್ರೇನೋ ಅಂತ ಬಂದೆ.
ನಾನೆಲ್ಲೋ ನಾನು ಹೇಳಿದ್ದಕ್ಕೆ ಕೋಪ ಮಾಡ್ಕೊಂಡು ಎದ್ದು ಹೋದ್ಲು ಅಂದ್ಕೊಂಡೆ. ಪರವಾಗಿಲ್ಲ, ಅದನ್ನು ಅರ್ಥ ಮಾಡ್ಕೊಂಡಿದ್ದಾಳೆ, ಖುಷಿ ಆಯಿತು. ಮಕ್ಕಳು ಈ ಥರ ದೊಡ್ಡವ್ರ ಮಾತು ಕೇಳಿದ್ರೆ ಅದಕ್ಕಿಂತ ಸೌಭಾಗ್ಯ ನಮ್ದು ಇನ್ನೇನಿದೆ?
ಸರಿಯಪ್ಪ.